ಪ್ಯಾಕಿಂಗ್ ಎಲ್ಲ ಆಗಿದೆ, ಕ್ಯೂರಿಂಗ್ ಆಗಿ ಯಾವುದೇ ಕಾರಣಕ್ಕೂ ಎಲ್ಲೂ ನೀರು ಇಳಿಯಲ್ಲ. ನೋಡಿ, ಇದನ್ನ ಹಾಕ್ಬೇಕು. ಮತ್ತೆ ಇಲ್ಲಿ ಜಾಸ್ತಿ ನಿಗಾಡಿದ್ರೆ ಹಿಂಗೆ ಆಗೋದು ನೋಡಿ. ಸ್ನೇಹಿತರೆ ನಮಸ್ತೆ ಎಲ್ರಿಗೂ, ಟೈಲ್ಸ್ ವಿವೇಕ್ ಕನ್ನಡ ಚಾನಲ್ಗೆ ಸ್ವಾಗತ ನಿಮ್ಮೆಲ್ರಿಗೂ.
ಹಲೋ, ಹಾಂ,
ನೋಡಿ, ಈಗ ಒಂದು ಲೈನು ಪೆಟ್ರಿಫೈಡ್ ಹಾಕಿದ್ದೀವಿ ದೇವ್ರ ಮನೆದು.
ಸ್ವಿಚ್ ಆಫ್ ಆಗೈತೆ. ನನಗೆ ಮಾಡಿದ್ದಲ್ಲ ಹೇಳು.
ಇದ್ರ ಮೇಲೆ ಇನ್ನೊಂದು ಲೈನ್ ಫಿಟ್ಟಿಂಗ್ ಮಾಡಬೇಕು. ಇನ್ನೊಂದು ಲೈನ್ ಫಿಟ್ಟಿಂಗ್ ಮಾಡೋದಕ್ಕಿಂತ ಮುಂಚೆ ನೋಡಿ, ಈ ಗ್ಯಾಪ್ ಎಲ್ಲ ಫಿಲ್ ಮಾಡಬೇಕು.
ಹಾಂ, ಅದೇ ಅವಾಂಟಿ ಅವಾಂಟಿ.
ಈ ಗ್ಯಾಪ್ ಎಲ್ಲ ಫಿಲ್ ಮಾಡಿ ಅದಾದಮೇಲೆ ಮೇಲೆ ಟೈಲ್ಸ್ ಹಾಕಬೇಕು.
ಹಾಂ
ನಮ್ಮ ಹುಡುಗರು ನೋಡಿ, ಸ್ಪಾನರು ಮೊನ್ನೆ ಒಂದು ಸೆಟ್ ಬಿಟ್ಟು ಬಂದವ್ರೆ, ಇಲ್ಲೊಂದು ಸ್ಪಾನರ್ ಬಿಟ್ಟವ್ರೆ. ಹಿಂಗೆ ನಮ್ಮ ಹುಡುಗರು ಫಿಟ್ಟಿಂಗು ಶುರು ಮಾಡ್ತೀವಿ.
ಹಾಂ,
ನೋಡಿ, ರೆಡಿ ಮಾಡ್ತಾ ಇದ್ದೀವಿ ಇಲ್ಲಿ ವೈಟ್ ಸಿಮೆಂಟು. ಹಾಂ ಮಾಡಪ್ಪ. ಇದು ತಿಳಿ, ಇದನ್ನೆಲ್ಲ ಅಲ್ಲಿ ಪ್ಯಾಕಿಂಗ್ ಮಾಡಬೇಕು. ಪ್ಯಾಕಿಂಗ್ ಮಾಡಿದ್ದಾದ್ಮೇಲೆ ಮೇಲೆ ಟೈಲ್ಸ್ ಫಿಟ್ಟಿಂಗ್ ಮಾಡ್ತೀವಿ. ನೋಡಿ, ರಂಗ ಎಲ್ಲ ರೆಡಿ ಮಾಡ್ತಾವನೆ. ಗಣೇಶ ಬಂದವನೆ, ರೈಲ್ವೆ ಸ್ಟೇಷನ್ಗೆ ಹೋಗವನೆ. ಏನೋ ಒಂದು ಐಟಮಲ್ಲಿ ಮರ್ತು ಬಂದಿದ್ರು ತಗೊಂಬರೋದಕ್ಕೆ. ಪೂರ್ತಿ ಕ್ಯೂರಿಂಗ್ ಆದ ನಂತರ ಪ್ಯಾಕಿಂಗ್ ಮಾಡಿ.
ತವಾಗೆ ಹಾಕ್ಬೇಕು ತಾನೆ ನೀರು ನೀನು.
ನೀರೇ ಹಾಕ್ತೀಯ ಅನ್ಕಂಡೆ, ನೀನು ತಗೊಂಬಂದು ಇದನ್ನ ಇಟ್ಕೊಂಡಿದ್ಯಾ, ನಾನು ವೀಡಿಯೋ ಮೂಡಲ್ಲಿದ್ದೀನಿ. ಆಯಿತಾ? ನೋಡಿ, ಇದನ್ನ ಹಾಕ್ಬೇಕು. ಮತ್ತು ಇಲ್ಲಿ ಒಂದು ಮೂರು ಪೀಸ್ ಬ್ಯಾಲೆನ್ಸ್ ಐತೆ, ಇದೊಂದು ಮೂರು ಪೀಸ್ ಹಾಕಬೇಕು. ಮೂರು ಪೀಸ್ ಹಾಕಿದ್ಮೇಲೆ ಮೇಲೆ ಬೇರೆ ಟೈಲ್ಸ್ ಫಿಟ್ಟಿಂಗ್ ಮಾಡಬೇಕು.
ಮೂರು ಪೀಸ್ ಹಾಕ್ತೇನಲ್ಲಿ ಅಷ್ಟೇ
ಹಾಂ, ಬಾಟಮ್ ಪೀಸ್ ಆಮೇಲೆ ಹಾಕೋದು.
ಅಷ್ಟೇ. ಈ ಕಡೆ ಹಾಕ್ಬೇಕು ಇನ್ನ ಹಾಕ್ಬೇಕು ಇನ್ನ.
ಹ್ಞೂ, ಈ ಕ ಈ ಕಡೆ ಪಿಂಜಿನೂ ಹಾಕ್ಬೇಕು. ನೋಡಿ, ಕ್ಯೂರಿಂಗ್ ಮುಗೀತು. ಮತ್ತು ಇದರಲ್ಲೂ ನೀರಿರುತ್ತಲ್ವ, ತೆಳ್ಳಗೆ ಹಾಕ್ತೀವಿ. ಇದು ಎಲ್ಲ ಕ್ಯೂರಿಂಗ್ ಆಗುತ್ತೆ. Wall tiles wall tiles curing ಮಾಡ್ತಾವನೆ ನಮ್ಮ ರಂಗಣ್ಣ. ನೋಡಿ, ಆ ಥರನೇ ಮಾಡಬೇಕು. ಇನ್ನೆಲ್ಲೂ ನೀರು ಇಳಿಯಲ್ಲ ಸ್ನೇಹಿತರೆ. ವಾಲ್ ಟೈಲ್ಸಲ್ಲಿ ಯಾವುದೇ ಕಾರಣಕ್ಕೂ ಎಲ್ಲೂ ನೀರು ಇಳಿಯಲ್ಲ, ಜಯಂಟಲ್ಲಿ ಎಳ್ಕೊಳಲ್ಲ. ಬೇಕಾದ್ರೆ ನೀವು ಟೆಸ್ಟ್ ಮಾಡಿ ನೋಡಿ, ಮೇಲೆ ಗ್ಯಾಪಲ್ಲಿ ನೀರು ಹಾಕಿದ್ರೇ ನೀರು ಇಳಿಯೋದು. ಮೇಲೆ ಗ್ಯಾಪಲ್ಲಿ ಮತ್ತು ನೋಡಿ ಈ ಥರ ಇದರಲ್ಲಿ ಇದನ್ನು ಎಲ್ ಶೇಪ್ ಕಟ್ ಮಾಡ್ಬೇಕು ಸ್ನೇಹಿತರೆ. ನಿನ್ನೆ ಕರೆಂಟು ಇರಲಿಲ್ಲ, ಹಂಗಾಗಿ ಹಂಗೆ ಬಿಟ್ಟಿದ್ದೀವಿ.
ಕರೆಂಟ್ ಇತ್ತು.
ಇನ್ನೊಂಚೂರು ಕ್ಯೂರಿಂಗ್ ಮಾಡ, ಇನ್ನೊಂಚೂರು ಕ್ಯೂರಿಂಗ್ ಮಾಡ.
ವಿಡಿಯೋ ಶುರು ಮಾಡಿದ್ರೆ ಸಾಕು ಸ್ನೇಹಿತರೆ, ಹಲ್ಲುಗಳು ಮುಚ್ಕೊಂಡ್ಬಿಡ್ತಾನೆ ನೋಡಿ. ಈ ಕಡೆ ನೋಡೋ ರಂಗ. ಪ್ಯಾಕಿಂಗ್ ಎಲ್ಲ ಆಗಿದೆ, ಕ್ಯೂರಿಂಗ್ ಆಗಿ ಸುತ್ತೂನು. ಸಿಮೆಂಟ್ ಇಲ್ಲಿದೆ. ಈ ಬಿಲ್ಡಿಂಗಿಂದ ನೋಡಿ ಅಲ್ಲಿಗೆ ಹಾಕ್ಕೊಂಡು ಹೋಗ್ಬೇಕು ಮೇಲಕ್ಕೆ. ನೋಡಿ ಅಲ್ಲಿ ಗಾಡಿ ನಿಲ್ಸಿರೋ ಹತ್ರ ಹಾಕ್ಕೊಂಡು ಹೋದ್ರೆ ರೋಪ್ ಮಿಷಿನ್ಗೆ ಮತ್ತು ಇದಕ್ಕೆ ಹತ್ರ ಆಗುತ್ತೆ, ಮಡ್ಡಿ ಕಲ್ಸೋದಕ್ಕೆ ಅದಕ್ಕೆಲ್ಲ. ರೋಪ್ ಮಿಷಿನ್ಗೆ ಈ ಸರಿ ಟೈಲ್ಸ್ ಹಾಕ್ತಾ ಇದ್ದೀವಿ. ಒಂದು ರೌಂಡ್ ಸಿಮೆಂಟ್ ಹೋಯ್ತು, ಎರಡು ಮೂಟೆ. ಮೇಲೆ ಬಾತ್ರೂಮ್ಗೆ ಟೈಲ್ಸ್ ಇದು ಶಿಫ್ಟ್ ಮಾಡ್ತಾ ಇದ್ದೀವಿ. ಎಂಟು ಬಾಕ್ಸ್ ಹಾಕಿದ್ದೀನಿ ಟೈಲ್ಸು ಕರೆಕ್ಟಾಗಿ ನೋಡಿ. ಸುತ್ತಿ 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 ಹೋಗ್ತದೆ. ಹಿಡ್ಕೊಳ್ಳ ರಂಗ ಸುತ್ತದಂಗೆ. ಇನ್ನ ಎಂಟು ಬಾಕ್ಸು ಹಾಕೋಣ. ಟೈಲ್ಸ್ ಇಲ್ಲಿದೆ ನೋಡಿ, ಇಲ್ಲಿಂದ ತಗೊಂಡೋಗ್ಬೇಕು. ತಗೊಂಡೋಗಿ ಹೊರಗಡೆ ಇಟ್ಕೊಬೇಕು. ಬತ್ತಾಯ್ತೆ. ಮಡ್ಡಿ ರೆಡಿ ಆಗಿದೆ. ಮಡ್ಡಿಗೆ ನೀರು ಹಾಕಿ ಬಿಡ್ತೀನಿ. ಸ್ವಲ್ಪ ಹೊತ್ತು ನೆನ್ಕೊಂಡ್ಮೇಲೆ, ನೆನ್ಕೊಳೋವರೆಗೂ ಟೈಲ್ಸ್ ಎತ್ಕೊಂಬಂದು ಹಾಕಿ. ಎಮ್ ಸ್ಯಾಂಡು ಧೂಳು ಬರಬಾರ್ದು ಅಂತೇಳಿ ನೀರು ಹಾಕ್ತಾ ಇದ್ದೀನಿ. ಕಡೆ ಎಲ್ಲ ಧೂಳು ಬಂದರೆ ಗಾಡಿಯಾಗ ಹೋಗೋರ್ಗೆಲ್ಲ ಇದಾಗ್ತದೆ. ಗಣೇಯ ಟೂ ಬೈ ಟೂ ವೆಟ್ರಿಫೈಡು ಇದು ಆಫ್ ಮಾಡಿಬಿಡು. ಜಾಸ್ತಿ ನಿಗಾಡಿದ್ರೆ ಹಿಂಗೆ ಆಗೋದು ನೋಡಿ. ಬಾ ಬಾ ಬರ್ಲಿ ಇರು, ಇನ್ನು ಹಾಕ್ಬೇಡ. ಅವನು ಈ ಕಡೆ ಬಂದ್ಮೇಲೆ ಹಾಕಿ. ಜಾಸ್ತಿ ನಿಗ್ರಾಡಿದ್ರೆ ನೋಡಿ ಇದೇ ತರ ಆಗೋದು. ನೋಡಿ ಬಂದ. ಜಾಸ್ತಿ ನಿಗ್ರಾಡಬಾರ್ದು.
ಸುಮ್ಮನೆ ಚಪ್ಪಲಿ ಕೂಡ.
ಟೂ ಬೈ ಟೂ ವೆಟ್ರಿಫೈಡ್ ಇಲ್ಲಿದೆ. ಇದು ತಗೊಂಡೋಗಿ ಇಕ್ತಾ ಇದ್ದೀವಿ, ರೋಪ್ ಮಿಷಿನ್ಗೆ ಹಾಕಬೇಕು. ಟೈಲ್ಸು ಟೂ ಬೈ ಟೂ ಎತ್ತುತ್ತಾ ಇದ್ದೀವಿ. ಟೂ ಬೈ ಟೂ ಫಿಟ್ಟಿಂಗ್ ಮಾಡ್ತಾ ಇರೋದು, two by two material shift ಮಾಡ್ತಾ ಇರೋದು. ಅಕ್ಕವ್ರು ಬೇರೆ ಇಲ್ವಾಗೆ ಇಕ್ಬಿಟ್ಟವ್ರೆ, ಫುಲ್ಲು ಕಣ್ಗಳೆಲ್ಲ ಮುಚ್ಚೋತಾವೆ ನೋಡಿ. ಕೋರಲ್ ಕಂಪ್ನಿ ವೆಟ್ರಿಫೈಡು ಹೋಯ್ತಾ ಐತೆ ನೋಡ್ರಿ. ಆಮೇಲೆ ನೆಕ್ಸ್ಟು ಮಡ್ಡಿ ಎತ್ತಬೇಕು. ಇಲ್ಲಿರೋದೆಲ್ಲ ಮಡ್ಡಿ ಎಲ್ಲ ತುಂಬಿಕ್ಕೈತೆ, ಇನ್ನೂ ಒಂದಷ್ಟು ಐತೆ ಅಲ್ಲಿ, ಅದನ್ನ ಎತ್ತಬೇಕು. ಅದು ನಿಲ್ಸು ನೋಡಿ, ಅಲ್ಲಿ ಎತ್ತತಾವನೆ ನಮ್ಮ ಗಣೇಶ, ಹಿಡ್ಕೊಂತಾವನೆ. ನಾನಿಲ್ಲಿ ರಿಮೋಟಲ್ಲಿ ಆಪ್ರೇಟ್ ಮಾಡ್ತಾ ಇದ್ದೀನಿ ಅಷ್ಟೇ. ಆಯಿತು, ಮೆಟೀರಿಯಲ್ಲು ಟೈಲ್ಸ್ ಎಲ್ಲ ಹೋಯ್ತು ನೋಡಿ. ಒಂದೇ ಸರಿ ನಾಲ್ಕು ಬಾಕ್ಸ್ ಹೋಗುತ್ತೆ. ಅದೇ ನಾವು ಇಲ್ಲಿಂದ ಅಲ್ಲಿಗೆ ಎತ್ಕೊಂಡು ಹೋಗ್ಬೇಕು ಅಂದರೆ ನಾಲ್ಕು ಸರಿ ಓಡಾಡಬೇಕು ನೋಡಿ. ಸದ್ಯಕ್ಕೆ ಅವೆರಡು ಕಲ್ಲು ತೆಗೆದ್ಬಿಟ್ಟು ಆ ಅಲ್ಲಿಗೆ ಮೇಲೆ ಎಷ್ಟಾದರೆ ಅಷ್ಟು ಮೂಟೆ ಜೋಡಿಸಿ ಮೂಟೆಗಳು ಎತ್ತುತ್ತೀನಿ ಈಗ. ಎಮ್ ಸ್ಯಾಂಡು ಇದು ಮಡ್ಡಿ ಚೀಲಗಳು. ಬನ್ನಿ ಯಾವ ಥರ ಇರುತ್ತೆ ನೋಡೋಣ. ನಾಲ್ಕು ಚೀಲ ನೋಡಿ ಒಂದೇ ಸರಿ ಹೋಗುತ್ತೆ ರೋಪ್ ಮಿಷಿನಲ್ಲಿ ನೋಡಿ. ಆ ಥರ ನಾಲ್ಕು ಚೀಲ ಹೋಗ್ತಾ ಇದೆ ನೋಡ್ರಿ ಮೇಲಕ್ಕೆ, ಒಂದೇ ಸರಿ ಎತ್ಬೋದು. ಟ್ಯೂಬ್ ಲೆವೆಲ್ ಹಾಕ್ಕೊಂಡು ರೂಮ್ ಶುರು ಮಾಡಿದ್ದೀವಿ ಕೆಲಸ. ಮೆಟೀರಿಯಲ್ ಇಲ್ಲಿದೆ, ರೂಮ್ ಫಿಟ್ಟಿಂಗ್ ಮಾಡ್ತಾ ಇದ್ದೀವಿ ನೋಡಿ. ನಮ್ಮ ರಂಗ ಕೆಳಗಡೆ ಫ್ಲೋರಿಂಗ್ ಮುಗಿಸ್ಕೊಂಡು ಮೇಲೆ ಬಂದವನೆ, ಈಗ ಬಾತ್ರೂಮ್ ಶುರು ಮಾಡ್ತಾವನೆ. ಬಾತ್ರೂಮ್ ಟೈಲ್ಸು ಒಳ್ಳೆ ಚೆನ್ನಾಗೈತೆ, ವುಡನ್ ಡಿಸೈನ್ ನೋಡಿ, ಈ ಥರ ಐತೆ ಟೈಲ್ಸು, ಚೆನ್ನಾಗೈತೆ ಬಾತ್ರೂಮ್ ಟೈಲ್ಸು. ನೋಡೋಣ ನಮ್ಮ ರಂಗ ಯಾವ ಥರ ಫಿಟ್ಟಿಂಗ್ ಮಾಡ್ತಾನೆ ಅಂತ ಇವತ್ತು. ಊಟದ ಟೈಮು, ಊಟಕ್ಕೆ ಹೋಗ್ಬೇಕು. ಇದೊಂದು ಪೀಸ್ ಫಿಟ್ಟಿಂಗ್ ಮಾಡಿಬಿಟ್ಟು ಹೋಗೋಣ ಅಂತೇಳಿ.
ಹಾಂ, ಫೈನಲಿ ಮೂಲೆ ಮಟ್ಟಕ್ಕೆ ತಿರುಗಿಸಿ ಒಂದು ಲೈನ್ ಹಾಕಿದ್ದಾಯ್ತು. ಒರ್ಸ್ಕ ನಡಿಯಮ್ಮ, ಒರ್ಸ್ಕ ನಡಿ. ಬಟ್ಟೆಗೆ ಹಂಗೆ ಅಂದ್ಬಿಟ್ಟು ಪಾಂಜಿ ನೀರಾಗ ಆಮೇಲೆ ಒರ್ಸು. ಬೇಗ ಒರ್ಸು, ಬೇಗ ಒರ್ಸು. ಆಯ್ತಾ? ಪಂಜತ್ಕ ಪಂಜು. ನಮ್ಮ ರಂಗಸ್ವಾಮಿ ಅವ್ರು ಮಾಡ್ತಾ ಇದ್ದಾರೆ ಇಲ್ಲಿ. ಊಟದ ಟೈಮ್ಗೆ ಇಷ್ಟ ಆಗಿದೆ, ಇದು ಹಿಂಗೆ ಕಂಟಿನ್ಯೂ ಆಗುತ್ತೆ ಟೈಲ್ಸು. ನೋಡೋಣ ಯಾವ ಥರ ಇರುತ್ತೆ ಫಿಟ್ಟಿಂಗು. ಫಿಟ್ಟಿಂಗಿಗೆ ಗಸಿ ರೆಡಿ ಮಾಡ್ತಾವನೆ ರಂಗ. ನಮ್ಮ ರಂಗಣ್ಣ ಟೈಲ್ಸ್ ನೆನೆ ಹಾಕ್ತಾವನೆ ನೋಡಿ, ಟೈಲ್ಸ್ ನೆನಿತಾ ಇರೋದು ನೋಡಿ. ನಾನು ಗಸಿ ರೆಡಿ ಮಾಡ್ಕೊತಾ ಇದ್ದೀನಿ. ಅಲ್ಲ ಗಸಿ ಅಲ್ಲ, ತಿಳಿ. ಯಾಕೆಂದರೆ ಅವನದು ಇವತ್ತು ಬೇರೆ ಡಿಪಾರ್ಟ್ಮೆಂಟು, ನಂದು ಬೇರೆ ಡಿಪಾರ್ಟ್ಮೆಂಟು. ಅವನದು ವಾಲು, ನಮ್ಮದು ಫ್ಲೋರಿಂಗ್. ಹಾಗೇ ಮೆಲ್ಲ ಕಣ್ಣಾಡಿಸೋಣ ಬನ್ನಿ, ಕೆಳಗೆ ಕೆಳಗೆ ನೋಡೋಣ ಬನ್ನಿ. ನಮ್ಮ ಗಣೇಶ್ ಅವರು, ಓ ಗಣೇಶ್ ಅಲ್ಲ ಅವ್ನು ನೋಡ್ರಿ. ನಾವು ಈ ಫ್ಲೋರಿಂಗ್ ಹಾಕೊಳ್ಳೋಣ ಅಷ್ಟೊತ್ತಿಗೆ ಇಲ್ಲಿರೋ ಮಡ್ಡಿ ಎಲ್ಲ ಖಾಲಿ ಮಾಡ್ಕೊಂಡು ನಮ್ಮ ರಂಗ ವಾಲ್ ಹಾಕ್ತಾವನೆ, ಹಾಕ್ತಾ ಇರಲಿ. ರೆಡಿ ಆಗ್ತಾ ಇದೆ ನಮ್ಗೀಗ ಸದ್ಯಕ್ಕೆ ಮಡ್ಡಿ ಖಾಲಿ ಆಗಿದೆ. ಕೆಳಗಡೆ ನಮ್ ಗಣೇಶ್ ಅವ್ರು ತುಂಬ್ತಾ ಇದ್ದಾರೆ. ಏ ಗಣೇಶ್, ಓ ಗಣೇಶ್, ಮಡ್ಡಿ ಹಾಕೋ ನಾಲ್ಕು ಚೀಲ, ಫುಲ್ ಖಾಲಿ.
ಯೋ ನಿಧಾನಕ್ಕೆ ಕೂಡ ಯೋ.
ಏನ್ ಹಂಗ ಅರ ಕಾಣ್ತಾ ಇದ್ಯಾ? ಫೈನಲಿ ರೂಮ್ ಮುಗೀತು. ನಮ್ ಗಣೇಶ್ ಅವರು ಕ್ಲೀನ್ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಬಾತ್ರೂಮ್ ನೋಡಿ ಇಷ್ಟು ಮುಗ್ದಿದೆ. ಯೂಟ್ಯೂಬ್ಗೆ ಹಾಕ್ತೀನಿ ನೋಡು,
ಏನು?
TILES VIVEK KANNADA. ಸಾಯಂಕಾಲ ಹೋಗಿ ಓಪನ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕ. ಸೈಡ್ ಬಾ.
ಇಷ್ಟು ಮುಗ್ದಿದೆ ಇದು ಬಾತ್ರೂಮ್ ವಾಲು ಕೆಲಸ. ಸೈಡ್ ಬಾ,
ನಾನು
ನೀನು ಬರ್ತೀಯಾ? ಏನು ನಿನ್ನ ಹೆಸರು?
ಲಿಖಿತ್.
ಲಿಖಿತ. ಯಾವ ಥರ ಉಜ್ಜುತ್ತಾ ಇದ್ದಾನೆ ನೋಡಿ ರಂಗ. ಉಜ್ಜಿ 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 ಹೆಂಗಿದಾನ ನೋಡಿ ರಂಗ. ಹೋಗ ಮಿಷಿನ್ ಬಿಚ್ಚು ಕಿಸಿತಾ ಇದೆಯಲ್ಲ ಲೈ. ಏಯ್ ಫಸ್ಟ್ ಮಡ್ಡಿ ಎಷ್ಟಾಯ್ತು ನೋಡು. ರೂಮ್ ಫೈನಲ್ ಆಯಿತು. ಒಂದು ಮೂರು ಪೀಸ್ ಹಾಕಿದ್ರೆ ರೂಮ್ ಕಂಪ್ಲೀಟು ಮಾಡ್ತಾ ಇದ್ದೀವಿ. ರಂಗನೂ ಒಳಗಡೆ ಬಾತ್ರೂಮ್ ಹಾಕ್ತಾವನೆ ನೋಡಿ, ಅಲ್ಲಿ ಕಾಣಿಸ್ತಾನೆ, ಗ್ಯಾಪಲ್ಲಿ ಕಾಣಿಸ್ತಾವನೆ ನೋಡಿ ರಂಗ. ಹಾಂ ಬಾಪ ಟಾರ್ಚ್ ಹಾಕು, ಹಿಂಗೆ ಹಿಂಗೆ ಇಟ್ಕೊ. ಈ ಥರ ಇಟ್ಕೊಂಡ್ರೆ ನೀನು.
ಏನಣ್ಣ ಆತಾಯ್ತಲ್ಲ.